ನೂರೊಂದು ಸ್ವಾಮಿ ಮಲೆಯ ಸಮೀಪದಲ್ಲಿರ್ತಕ್ಕಂಥ ಮಠ. ಸೊ ಭಕ್ತಾದಿಗಳು ಈ ಒಂದು ಕ್ಷೇತ್ರಕ್ಕೆ ಆಗಮಿಸಿದಲ್ಲಿ ಈ ಒಂದು ನೂರೊಂದು ಸ್ವಾಮಿ ಮಠಕ್ಕೂ ಸಹ ಆಗಮಿಸಿ, ಯಾಕೆಂದರೆ ಇಲ್ಲಿ ನಿಮಗೆ ಉಳಿದುಕೊಳ್ಳುವ ಒಂದು ವ್ಯವಸ್ಥೆ, ಹಾಗೆ ಒಂದು ಪ್ರಸಾದ ವಿತರಣೆಯನ್ನು ಸಹ ಮಾಡಲಾಗತ್ತೆ. ಬಹಳ ಸುಸಂಸ್ಕೃತವಾದ ರೀತಿಯಲ್ಲಿ ನಮಗೆ ಈ ಒಂದು ನೂರೊಂದು ಸ್ವಾಮಿಯವರ ಸನ್ನಿಧಿಯಲ್ಲಿ ಎಲ್ಲ ತರಹದ ವ್ಯವಸ್ಥೆಗಳಿದೆ. ಒಂದು ಮನಃಶಾಂತಿ ಸಿಗುತ್ತೆ ಈ ಒಂದು ಕ್ಷೇತ್ರದಲ್ಲಿ. ಆದ್ದರಿಂದ ಮಹದೇಶ್ವರ ಬೆಟ್ಟಕ್ಕೆ ಆಗಮಿಸ್ತಕ್ಕಂಥ ಭಕ್ತಾದಿಗಳು ಈ ಒಂದು ನೂರೊಂದು ಸ್ವಾಮಿ ಎಳನೀರಿನಲ್ಲಿ ದೀಪ ಬೆಳಗುವ ಪುಣ್ಯಕ್ಷೇತ್ರಕ್ಕೆ ಆಗಮಿಸಿ, ಹಾಗೆ ಈ ಒಂದು ಮಠಕ್ಕೂ ಸಹ ಆಗಮಿಸಿ. ಸೊ ನಾನು ಗೂಗಲ್ ಮ್ಯಾಪ್ ಅಳವಡಿಸ್ತೀನಿ. ಬುದ್ಧಿಯವರು ಇರ್ತಾರೆ, ಹಾಗೆ ಇಲ್ಲಿ ಮ್ಯಾನೇಜರ್ ಇರ್ತಾರೆ, ನಮಗೆ ಎಲ್ಲ ತರಹದಲ್ಲೂ ಸುಸಂಸ್ಕೃತವಾಗಿ ನಮ್ಮನ್ನು ನೋಡ್ಕೊಳ್ತಾರೆ. ಸೊ ಹಾಗೆ ಇಲ್ಲಿ ಪವಾಡಗಳಿದೆ ಇಲ್ಲಿ. ಸೊ ಇಲ್ಲೆಲ್ಲ ಕೊಳಗಳಿವೆ. ಸೊ ನೂರೊಂದು ಸ್ವಾಮಿಗಳು ಏನೆಲ್ಲ ಪವಾಡವನ್ನು ಮೇರೆದ್ರು ಸಾಕಷ್ಟು ಮಾಹಿತಿಗಳು ಸಿಗುತ್ತೆ. ಗುಹೆಗಳಿವೆ, ಗವಿಗಳಿವೆ. ಇಲ್ಲೆಲ್ಲ ಏನು ಗುಹೆಗಳಲ್ಲಿ ಸ್ವಾಮಿಗಳು ಕೂತ್ಕೊಂಡು ತಪಸ್ಸನ್ನು ಮಾಡಿದ್ರು ಅಂತಕ್ಕಂಥ ಒಂದು ಇತಿಹಾಸ ಇದೆ. ಈ ಹಿಂದೆ ನೂರೊಂದು ಸ್ವಾಮಿ ಮಲೆಯ ಸಾಕಷ್ಟು ವಿಡಿಯೋ ವೀಕ್ಷಣೆಯನ್ನು ತೋರ್ಪಡಿಸಿದ್ದೀನಿ. ಸೊ ಅದರಂತೆಯೇ ಈ ಒಂದು ಮಠಕ್ಕೆ ಮತ್ತೆ ಆಗಮಿಸಿದ್ದೀನಿ. ಈ ಒಂದು ಕ್ಷೇತ್ರದಲ್ಲಿ ಇಲ್ಲಿರ್ತಕ್ಕಂಥ ಬುದ್ಧಿಯವರಿದ್ದಾರೆ ನೋಡಿ, ದೇವರು ಒಂದೇ ಅವರು ಒಂದೇ. ಯಾಕಂದ್ರೆ ಬುದ್ಧಿಯವರು ನಮ್ಮನ್ನ ಅಷ್ಟು ಚೆನ್ನಾಗಿ ಬಹಳ ಒಂದು ಗೌರವಯುತವಾಗಿ, ಎಷ್ಟು ಅದು ಒಂದು ಅಸಾಧ್ಯ. ಈ ಥರ ಬುದ್ಧಿಯವರು ಇದ್ದಾರೆ ಅಂದರೆ ನಿಜಕ್ಕೂ ಅಸಾಧ್ಯ, ಅಷ್ಟು ಚೆನ್ನಾಗಿ ನೋಡ್ಕೊತಾರೆ. ಬಹಳ ಸಂತೋಷ ಆಗುತ್ತೆ ಈ ಕ್ಷೇತ್ರಕ್ಕೆ ಬರ್ಬೇಕಂದ್ರೆ ಏನೋ ಮನ್ಸ್ಕೊಂದು ಉಲ್ಲಾಸ. ಯಾಕಂದ್ರೆ ಇಲ್ಲಿ ಪ್ರೀತಿ ವಿಶ್ವಾಸದಿಂದ ಎಲ್ಲ ಭಕ್ತಾದಿಗಳನ್ನ ಕಾಣ್ತಾರೆ. ಆದ್ದರಿಂದ ನೂರೊಂದು ಸ್ವಾಮಿ ಮಲೆ, ಮಲೆ ಮಹದೇಶ್ವರನ 77 ಮಲೆಯಲ್ಲಿ ಒಂದಾದಂತಹ ನೂರೊಂದು ಸ್ವಾಮಿ ಮಲೆಗೆ ಆಗಮಿಸಿ ಸ್ವಾಮಿಯವರ ದರ್ಶನವನ್ನು ಪಡೆದು ಪುನೀತರಾಗಿ. ಸೊ ಮತ್ತೊಮ್ಮೆ ಸ್ವಾಮಿಯವರ ದರ್ಶನವನ್ನು ಸಮರ್ಪಣೆ ಮಾಡ್ತೀನಿ. ಬಂಧುಗಳೇ, ತಮಿಳುನಾಡಿನಲ್ಲಿರ್ತಕ್ಕಂಥ ಒಂದು ನೂರೊಂದು ಸ್ವಾಮಿ ಮಲೆಯ ಪರಿಚಯವನ್ನು ಈಗಾಗಲೇ ಎಲ್ಲ ಭಕ್ತಾದಿಗಳಿಗೂ ಸಮರ್ಪಣೆ ಮಾಡಿರ್ತೀನಿ. ಸೊ ಇಲ್ಲೆಲ್ಲ ಜೀವಂತ ಸಮಾಧಿಗಳಿವೆ. ಸೊ ಇಲ್ಲೆಲ್ಲ ನೂರೊಂದು ಸ್ವಾಮಿಗಳು ನೆಲೆಸಿದಂತಹ ಪುಣ್ಯಕ್ಷೇತ್ರ ಇದಾಗಿರ್ತದೆ ಬಂಧುಗಳೇ. ಸೊ ಇದೆಲ್ಲ ಒಂದು ಇತಿಹಾಸ ಸುಪ್ರಸಿದ್ಧ ಸ್ಥಳ. ನೂರೊಂದು ಸ್ವಾಮಿಗಳ ದರ್ಶನ ಎಲ್ಲ ಭಕ್ತಾದಿಗಳಿಗೂ ತೋರ್ಪಡಿಸ್ತಿದ್ದೀನಿ. ಸೊ ಇಲ್ಲಿ ಜೀವಂತ ಸಮಾಧಿಯಾಗಿರ್ತಕ್ಕಂಥ ಗದ್ದುಗೆಯ ದರ್ಶನ ಇದಾಗಿರ್ತದೆ ಬಂಧುಗಳೇ. ನೂರೊಂದು ಸ್ವಾಮಿಗಳು ಮಲೆ ಮಹದೇಶ್ವರನ 77 ಮಲೆಯಲ್ಲಿ ಪವಾಡವನ್ನು ಮೆರೆದಂತಹ ಪುಣ್ಯಕ್ಷೇತ್ರ ನೂರೊಂದು ಸ್ವಾಮಿಗಳ ದರ್ಶನ ಎಲ್ಲಾ ಭಕ್ತಾದಿಗಳಿಗೂ ಸಮರ್ಪಣೆ ಮಾಡ್ತಾ ಇದ್ದೀನಿ. ಸೊ ನೂರೊಂದು ಸ್ವಾಮಿಗಳು ಜೀವಂತ ಸಮಾಧಿಯಾದಂತಹ ಪುಣ್ಯಕ್ಷೇತ್ರ ಇದಾಗಿರ್ತದೆ. ಸೊ ಈಗಾಗಲೇ ಬುದ್ಧಿಯವರು ಈ ಸಂಬಂಧಿತ ಹೆಚ್ಚಿನ ಮಾಹಿತಿಯನ್ನು ನೀಡಿರ್ತಾರೆ. ಸೊ ಮಠದ ದರ್ಶನವನ್ನ ಪಡೆಯೋಣ ಬನ್ನಿ. ಕ್ಷೇತ್ರವನ್ನ ಡೆವಲಪ್ಮೆಂಟ್ ಮಾಡ್ಕೊಂಡ್ ಬಂದವರು.
ಬಂಧುಗಳೇ, ಗೂಗಲ್ ಮ್ಯಾಪ್ ಅಳವಡಿಸ್ತೀನಿ, ತಾವು ಸಹ ಆಗಮಿಸಿ ಈ ಒಂದು ಕ್ಷೇತ್ರದ ಪುಣ್ಯದ ಪ್ರತಿಫಲವನ್ನ ಪಡೆಯಿರಿ. ಬುದ್ಧಿಯವರಲ್ಲಿ ಕರೆ ನೋಡಿ ಬಂಧುಗಳೇ. ಸೊ ಆಗಿನ ಕಾಲದ ರಾಗಿ ಕಲ್ಲು ನೋಡಿ ಎಷ್ಟು ಅದ್ಭುತವಾಗಿದೆ ರಾಗಿ ಕಲ್ಲು. ಸೊ ನೂರೊಂದು ಸ್ವಾಮಿ ಮಲೆ ಈ ಒಂದು ಮಠಕ್ಕೆ ಆಗಮಿಸಿದ್ರೆ ನಮ್ಗೆ ರಾಗಿ ಕಲ್ಲಿನ ದರ್ಶನ ಸಿಗುತ್ತೆ. ನೋಡಿ ಎಷ್ಟು ದೊಡ್ಡದಾಗಿದೆ ಅಂದ್ರೆ, ಆಗ ಇಷ್ಟು ಶಕ್ತಿಯುತವಾಗಿದ್ರು ರಾಗಿ ಕಲ್ಲು ಬೀಸ್ಬೇಕಂದ್ರೆ. ಅಬ್ಬಾ, ಎಂತ ಇತಿಹಾಸ ಈ ಒಂದು ಮಠದಲ್ಲಿ, ಬಹಳ ಅದ್ಭುತವಾದ ಇತಿಹಾಸ ಅಡಗಿದೆ. ಸೊ ಆ ಭಾಗವಾಗಿ ಹೋದ್ರೆ ನಮ್ಗೆ ಗುಹೆಗಳು, ಮತ್ತೆ ಸ್ವಾಮಿಯವರು ಒಂದು ಕೊಳಗಳು ಎಲ್ಲವೂ ಸಹ ಸಿಗುತ್ತೆ. ಬಹಳ ಇತಿಹಾಸ ಇದೆ ಆ ಭಾಗವಾಗಿ. ಸೊ ಮುಂದಿನ ದಿವಸ ಏನು ಭಕ್ತಾದಿಗಳು ಈ ಕ್ಷೇತ್ರಕ್ಕೆ ಆಗಮಿಸಿ ಈ ಒಂದು ಕ್ಷೇತ್ರದ ಪುಣ್ಯದ ಪ್ರತಿಫಲವನ್ನು ಪಡೆದು ಇಲ್ಲಿರ್ತಕ್ಕಂಥ ಪವಾಡದ ವೀಕ್ಷಣೆಗಳನ್ನ ಪಡೆಯಿರಿ. ಸೊ ಇಲ್ಲಿ ಬುದ್ಧಿಯವರು ಇರ್ತಾರೆ. ಬಂಧುಗಳೇ, ನೂರೊಂದು ಸ್ವಾಮಿ ಮಠದ ನೂರೊಂದು ಸ್ವಾಮಿಗಳ ಪ್ರತಿಮೆಯ ದರ್ಶನ ಭಕ್ತಾದಿಗಳು ಪಡೆಯಿರಿ. ಸೊ ಈ ಒಂದು ಕ್ಷೇತ್ರಕ್ಕೆ ಆಗಮಿಸುವ ಭಕ್ತಾದಿಗಳಿಗೆ ಏನಿಲ್ಲಿ ಪ್ರಸಾದದ ಒಂದು ವ್ಯವಸ್ಥೆ ಇರ್ತದೆ. ಸೊ ಈ ಒಂದು ಕ್ಷೇತ್ರದಲ್ಲಿ ನಾನು ಸಹ ಇಲ್ಲಿ ಒಂದು ದಿನ ತಂಗುವಿಕೆಯನ್ನ ಮಾಡಿಕೊಂಡು ಈ ಒಂದು ಕ್ಷೇತ್ರದ ಒಂದು ಪರಿಚಯವನ್ನ ಮಾಡಿಕೊಟ್ಟಿದೆ. ಸೊ ನನ್ನ ಹಿಂದಿನ ವಿಡಿಯೋ ಸಹ ಇದೆ, ವೀಕ್ಷಣೆಯನ್ನ ಮಾಡಿ. ಸೊ ಈ ಒಂದು ನೂರೊಂದು ಸ್ವಾಮಿಗಳ ಮಲೆಯಲ್ಲಿ ಮಹದೇಶ್ವರರಿಗೂ ನೂರೊಂದು ಸ್ವಾಮಿಗಳಿಗೂ ಇರ್ತಕ್ಕಂಥ ಒಂದು ಪವಾಡಗಳ ಮಾಹಿತಿಯನ್ನ ನೀಡಿದೆ. ನೂರೊಂದು ಸ್ವಾಮಿಗಳ ಪ್ರತಿಮೆ ದರ್ಶನ ಇದಾಗಿರ್ತದೆ. ಸೊ ನೂರೊಂದು ಸ್ವಾಮಿಗಳು ನೋಡಿ ಈ ರೀತಿ ಇದ್ರು ಅಂತಕ್ಕಂಥ ಒಂದು ಕುರುಹು, ಈ ರೀತಿ ಇದ್ರು ಅಂತಕ್ಕಂಥ ಒಂದು ಕುರುಹು. ಇದು ಮಹದೇಶ್ವರರ ದರ್ಶನವನ್ನ ಪಡೆಯಿರಿ. ಮಲೆ ಮಹದೇಶ್ವರರ ದರ್ಶನ ಇದಾಗಿರ್ತದೆ ಬಂಧುಗಳೇ. ಸೊ ಮಹದೇಶ್ವರರು ಈ ಒಂದು ಕ್ಷೇತ್ರದಲ್ಲಿ ನೂರೊಂದು ಸ್ವಾಮಿಯವರ ಒಂದು ಪವಾಡದ ಒಂದು ಪುಣ್ಯಕ್ಷೇತ್ರದ ಮಾಹಿತಿಗಳನ್ನ ಪಡೆಯುತ್ತಿದ್ರು, ಈ ಒಂದು ಕ್ಷೇತ್ರಕ್ಕೆ ಆಗಮಿಸ್ತಿದ್ರು. ಸೊ ನೂರೊಂದು ಸ್ವಾಮಿಗಳಿಗೂ ಮಹದೇಶ್ವರರಿಗೂ ಒಬ್ರಿಗೊಬ್ರು ಒಂದು ಅನುಬಂಧ ಇತ್ತು ಅಂತಕ್ಕಂಥ ಒಂದು ಇತಿಹಾಸವನ್ನ ಈಗಾಗಲೇ ನಮ್ಮ ಬುದ್ಧಿಯವರು ತಿಳಿಸ್ಕೊಟ್ಟಿರ್ತಾರೆ. ಸೊ ಮಲೆ ಮಹದೇಶ್ವರರ ದರ್ಶನ ಇದಾಗಿರ್ತದೆ ನೂರೊಂದು ಸ್ವಾಮಿ ಮಠದಲ್ಲಿ. ಸೊ ನೂರೊಂದು ಸ್ವಾಮಿ ಅವರ ಜೀವಂತ ಸಮಾಧಿ ಮತ್ತೆ ಅವರ ಒಂದು ಪ್ರತಿಮೆ ಮತ್ತು ಮಲೆ ಮಹದೇಶ್ವರರ ದರ್ಶನ. ಸೊ ಈ ಒಂದು ಕ್ಷೇತ್ರದ ಮಹತ್ವವನ್ನ ತಿಳಿಸಿರ್ತೀನಿ. ಬಂಧುಗಳೇ, ಭಕ್ತಾದಿಗಳು ಉಳಿದುಕೊಳ್ಳುವ ಒಂದು ವ್ಯವಸ್ಥೆಗಾಗಿ ಸೊ ಇಲ್ಲಿ ಕಾಮಗಾರಿಗಳನ್ನು ಮಾಡಲಾಗ್ತಾ ಇದೆ. ಸೊ ತಾವಿಲ್ಲಿ ವೀಕ್ಷಣೆಯನ್ನು ಮಾಡಬಹುದು. ಸೊ ನೂರೊಂದು ಸ್ವಾಮಿ ಮಲೆಯ ಮಠದ ವೀಕ್ಷಣೆ ಇದಾಗಿರ್ತದೆ ಬಂಧುಗಳೇ. ತಾವು ಸಹ ಆಗಮಿಸಿ ಸ್ವಾಮಿಯವರ ಪುಣ್ಯದ ಪ್ರತಿಫಲವನ್ನು ಪಡೆಯಿರಿ. ನೂರೊಂದು ಸ್ವಾಮಿಯವರ ಪುಣ್ಯಕ್ಷೇತ್ರದಲ್ಲಿ ಪ್ರಸಾದ ಸೇವನೆಯನ್ನು ಇದೀಗ ಪ್ರಸಾದ ಸೇವನೆ ಮಾಡಿರ್ತೀವಿ. ಇಲ್ಲಿ ಏನೋ ಒಂದು ಸ್ಕ್ಯಾನರ್ ಅಳವಡಿಸಿದ್ದಾರೆ. ಸೊ ಭಕ್ತಾದಿಗಳು ಸೇವೆಗಳನ್ನು ಸಲ್ಲಿಸ್ತಕ್ಕಂಥವ್ರು ಏನೋ ಒಂದು ಸ್ಕ್ರೀನ್ ಶಾಟ್ ಮಾಡ್ಕೊಳ್ಳಿ. ಸೊ ಸೇವೆಗಳನ್ನು ಸಲ್ಲಿಸ್ತಕ್ಕಂಥವ್ರು ಸಲ್ಲಿಸ್ಬೋದು. ಸೊ ತಾವಿಲ್ಲಿ ವೀಕ್ಷಣೆ ಮಾಡಿ, ಒಂದು ಸ್ಕ್ರೀನ್ ಶಾಟ್ ಮಾಡ್ಕೊಳ್ಳಿ.
ಜೊತೆಲಿ ಓದಂತ ಹುಡುಗರು ಖಂಡಿತ ಆಗಾಗ ಬರ್ತಾ.
ಹಾಂ ಸರ್, ನೋಡಿ ನೂರೊಂದು ಸ್ವಾಮಿ ಮಲೆಯಲ್ಲಿ ಎಷ್ಟು ಅದ್ಭುತವೇ ಅಡಗಿದೆ. ಸೊ ಈ ಒಂದು ಕ್ಷೇತ್ರ ಅತ್ಯದ್ಭುತವಾಗಿದೆ. ಸೊ ಇಲ್ಲಿ ಒಂದು ಏನು ಈ ಭಾಗವಾಗಿ ಹೋದ್ರೆ ಅಲ್ಲೊಂದು ಗುಡ್ಡೆ ಇದೆ. ಆ ಗುಡ್ಡೆ ಮೇಲೆ ಹೋದ್ರೆ ಮಲೆ ಮಹದೇಶ್ವರನ 77 ಮಲೆಗಳು ಕಾಣಿಸ್ತದೆ. ಸೊ ನಮ್ಮ ಶಿವಮೊಗ್ಗದ ರವಿಕುಮಾರ್ ಅವರು ಮತ್ತು ಶಶಿ ಮೇಡಮ್ ಅವರ ಏನು ಈ ಒಂದು ದಂಪತಿಗಳನ್ನ ಈ ಒಂದು ನೂರೊಂದು ಸ್ವಾಮಿ ಮಲೆ ಕರ್ಕೊಂಡು ಬಂದಿರ್ತೀನಿ. ಸೊ ಈಗ ಮಂಚಿ ಮಲೆಗೆ ಓಡ್ತಾ ಇದ್ದೀನಿ. ಮಂಚಿ ಮಲೆಗೆ ಓಡೋಣ.
ಯಾವ್ದು ದೊಡ್ಡಳ್ಳಿ ಅದು?
ಹಾ, ದಂಟಳ್ಳಿ. ನೋಡಿ, ನಾವ್ ವಿಸಿಟ್ ಹಾಕೋ ಸ್ಥಳ ನೋಡಿ ಹಿಂಗೆ ಇರುತ್ತೆ. ಹಾ, ನಾವೇನ್ ಸಾಮಾನ್ಯದವ್ರ ಹೋಯ್ತು. ನಮ್ ಚಂದದವ್ರಿಗೆ ಫುಲ್ಲು ಅವ್ರಿಗೆ ಬಹಳ ಸಂತೃಪ್ತಿ ಆಗ್ಬೇಕು, ಆ ರೀತಿ ಪುಣ್ಯ ಕ್ಷೇತ್ರಕ್ಕೆ ಕರ್ಕೊಂಡ್ ಬಂದಿದ್ದೀನಿ. ಸೊ ನೋಡಿ, ಅವರ ಒಂದು ಸ್ವಂತ ವಾಹನದಲ್ಲಿ ಜೀಪ್ನಲ್ಲಿ ಆಗಮಿಸಿದ್ದಾರೆ ಶಿವಮೊಗ್ಗದಿಂದ. ಬಹಳ ಹ್ಯಾಪಿ ಆಗಿದ್ದಾರೆ ಅವರು. ಯಾಕಂದ್ರೆ ಅಂತ ಜಾಗ ಕಣ್ರಿ ಇದು. ನಾವು ವಿಸಿಟ್ ಹಾಕೋ ಸ್ಥಳ ನೋಡಿ ಹಂಗಿರ್ತದೆ. ಮಾದಪ್ಪನ ಪುಣ್ಯಕ್ಷೇತ್ರಗಳು, ಮಾದಪ್ಪನ ಪವಾಡಗಳು. ಸೊ ಮಹದೇಶ್ವರರ 77 ಮಲೆಯಲ್ಲಿ ಒಂದಾದಂತಹ ನೂರೊಂದು ಸ್ವಾಮಿಯ ಸನ್ನಿಧಿಗೆ ಆಗಮಿಸಿ ನಮ್ಮ ಚಂದದರನ್ನು ಸಹ ಕರ್ಕೊಂಡು ಬಂದು ಈ ಒಂದು ಕ್ಷೇತ್ರದ ದರ್ಶನವನ್ನ ಸಮರ್ಪಣೆ ಮಾಡಿ ಮಂಚಿಮಲೆಗೆ ಭೇಟಿ ನೀಡ್ತಾ ಇದೀವಿ ಬಂಧುಗಳೇ. ಸೊ ನಮ್ಮ ಚಂದಾದಾರರು ಶಿವಮೊಗ್ಗದಿಂದ ಬಂದಿದ್ದಾರೆ ಬಂಧುಗಳೇ. ಶಿವಮೊಗ್ಗದಿಂದ ನಮ್ಮ ಚಂದಾದಾರರು ನೋಡಿ ಜೀಪ್ನಲ್ಲಿ ಬಂದಿದ್ದಾರೆ, ಅವರ ಒಂದು ವಾಹನದಲ್ಲಿ ಆಗಮಿಸಿದ್ದಾರೆ. ಸೊ ಈಗ ಮಂಚಿಮಲೆ ಓಡ್ತಾ ಇದ್ದೀವಿ. ಬಹಳ ಖುಷಿ ಪಟ್ಬಿಟ್ಟಿದ್ದಾರೆ.